ಮಾಹಿತಿ ನೀಡಿಲ್ಲ. ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಸುಬ್ಬಾರೆಡ್ಡಿ ಸಾರ್ಗೆ ನಮಸ್ಕಾರಗಳು. ನಾವು ಕನಂಪಲ್ಲಿ ಲೇಔಟಲ್ಲಿ ಸೈಟ್ ತಗೊಂಡಿದ್ದೀವಿ. ಅದು ಒತ್ತುವರಿ ಆಗೈತೆ. ಅರ್ಧ ಸೈಡ್ ಇಲ್ಲ, ರಸ್ತೆನೂ ಇಲ್ಲ.
ಸೈಟ್ ನಂಬರ್ ಎಷ್ಟಣ್ಣ? 38 ಸಬ್ 1 ಅಲ್ವಾ?
ಸೈಟ್ ನಂಬರ್ ಹೇಳಿ ಸರ್.
ಸರ್ವೆ ನಂಬರ್ 38 ಸಬ್ 1 ಅಲ್ವಾ?
ಸರ್ವೆ ನಂಬರು
38 ಸಬ್ 1. ಸೈಟ್ ನಂಬರ್ ಎಷ್ಟಣ್ಣ?
38.
32 ಒತ್ತುವರಿ.
ಹೌದು ಸರ್, ಇಲ್ಲ ನಮಗೆ
ಅಲ್ಲ,
ರೋಡು ಇಲ್ಲ, ಅರ್ಧ ಸೈಡು ಇಲ್ಲ.
31ರಿಂದ ಸ್ಟಾರ್ಟ್. ಓಕೆ. ಈಗ 31, 31.
ಇದರಲ್ಲಿ ಸ್ಕೆಚ್ ಐತೆ, ರಿಜಿಸ್ಟರ್ ಪತ್ರಗಳಿವೆ. ಸುಮಾರು ಈ ಸೊತ್ತು ಆಗೈತೆ.
ಹಾಂ ಅಣ್ಣ, ಆಯ್ತು ಆಯ್ತು.
ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಗೆ ಹೇಳಿದ್ದೀವಿ.
ಯಾವತ್ತು ಇದೆ. ಅಲ್ಲೇನಾಗಿದೆ ಅಂದ್ರೆ, ನಾವು ನಿಮ್ಗೆ ಒಂದ್ಸಲ ಹೇಳಿದ್ವಿ ಅಣ್ಣ, ಒಂದು 6 ಮೀಟಿಂಗ್ ಮಾಡಿದ್ವಿ. 70 ಜನ ಪಾಪ 80 ಜನ ಬರ್ತಾರೆ, ಮತ್ತೆ ಪೂರ್ತಿ ಬರಲ್ಲ. ಅದ್ರ ವಿಷಯ ನಮ್ಮ ಚೇತನ್ ಚೆನ್ನಾಗಿ ಗೊತ್ತು. ನಾವು ಏನಂದ್ರೆ ಪೂರ್ತಿ ಸೈಟ್ಗೆಲ್ಲ ಫುಲ್ಲು ಅದೇನೋ ಖಾತೆ ರದ್ದಾಗಿದೆ, DO office ಖಾತೆ. ಅದಕ್ಕೋಸ್ಕರ ಅವರು ರದ್ದಾಗಿರೋ ಖಾತೆ ಸೈಟನ್ನು ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡ್ಕೊಳ್ಳೋಣ. ಆಗ ಏರಿಯಾ ಫುಲ್ ಒಂದೇ ಹೆಸರು ಬರುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಮತ್ತೆ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಲೇಔಟ್ ನಾವು ಆ್ಯಸ್ ಪರ್ ಈ ಪ್ರೆಸೆಂಟ್ ನಾವು ಮಾಡೋಣ ಅಂತ ನಾನು ಹೇಳಿದೆ. ತಾವ್ಯಾರು ಸಹಕರಿಸ್ಬೇಕು. ಅದೇ ನೋವು ನಮ್ಗೇನಿಲ್ಲ, ನಾವು ರೆಡಿ ಇದೆ ನಾವು.
ಮಾಡಿದ್ರೆ ಎಷ್ಟು ಎಕರೆ ಅದು? ಅದು ಹೆಂಗ್ ಮಾಡಿದ್ರು?
6 ಎಕರೆ ಅದು.
6 ಎಕರೆ ಎಷ್ಟು ಸೈಟ್ ಎಷ್ಟಾಗುತ್ತೆ? ಎಷ್ಟು ಸೈಟ್ ಆಗುತ್ತಪ್ಪ?
ಅಣ್ಣ, ಮೊದಲು ಟೌನ್ ಪ್ಲಾನಿಂಗ್ ಇತ್ತು, ಹೋಗ್ತಾ ಇಲ್ಲ. ಏನಾಗುತ್ತೆ ಗೊತ್ತಣ್ಣ?
ನೀವು ತಪ್ಪು ಮಾಡ್ಬಿಟ್ಟು ನಮ್ಮನ್ನೆಲ್ಲ ಅದನ್ನ ಇದು ಮಾಡೋದು ಅದು ಯಾವ ನ್ಯಾಯ?
ಅಲ್ಲ ಅಣ್ಣ, ಆಕ್ಚುಲಿ ಮೊದಲು ಟೌನ್ ಪ್ಲಾನಿಂಗ್ ಅದು ಹೋಗ್ತಾ, ಈಗಲೂ ಅವಕಾಶ ನಮ್ಗಿದೆ ಅಣ್ಣ. ಅವಕಾಶ ಈಗಲೂ ನಮ್ಗೆ ಸತ್ಯವಾಗಿ ಅವಕಾಶ ಇದೆ
4 ವರ್ಷದಿಂದ ಮಾಡ್ತಾನೆ ಇದ್ದೀರಿ ಸರ್.
ಅಣ್ಣ. ಅಣ್ಣ
ಏನೋ ಮಾಡಿ ಅಲ್ಲ, ಅವ್ರು ಹೇಳಿದ್ರು ನೀವು ಇದು ಮಾಡೋರ್ಗು ಆಗಲ್ಲ ಅಂದ್ರಲ್ಲ. ಎಕರೆಗೆ ಎಷ್ಟು ಸೈಟ್ ಆಗ್ತದೆ ಗೊತ್ತಿದೆ ನಿಮ್ಗೆ? ಎಷ್ಟು ಮಾಡಿದಿರಿ ಸೈಟ್? ಹೊಗಳ್ತಾ ಇದ್ದಾರೆ ಎಲ್ಲರೂ, ನಿಮ್ಮನ್ನ ಹೊಗಳ್ತಾ ಇದ್ದಾರೆ. ಇಷ್ಟು ಸೈಟ್ ಆಗ್ತಿದೆ ಒಂದು ಎಕರೆಗೆ ಅಂತ ಗೊತ್ತಿರುತ್ತೆ. ಗೊತ್ತಿದ್ದು ಅಷ್ಟು ಸೈಟ್ ಹೆಂಗ್ ಮಾಡಿದ್ರಿ?
ಆಗ ಅಣ್ಣ,
2007ರಲ್ಲಿ ನಮ್ಗೆ ಆಗಿರೋದು. 2007 ನವೆಂಬರ್ ಇಂದ ಸ್ಟಾರ್ಟ್ ಆಗಿದೆ.
ಗೃಹ ನಿರ್ಮಾಣ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ
ಮುಂದುವರಿತಾ ಇದ್ದೀರಾ. ಬಂದಾಗೆಲ್ಲ ಸಾಮಾನ್ಯ ಸಭೆ ಬಂದಾಗೆಲ್ಲ ಹೇಳ್ತೀರಾ, ಇದ್ರ ಬಗ್ಗೆ ಯಾವುದೇ ತೀರ್ಮಾನ ಆಗಿಲ್ಲ. ನೋಡಿ, ನೀವು ಕೊಟ್ಟಿರುವಂತ ಬೆಲೆ ಯಾವತ್ತ ಅಲ್ಲಿ ನಮ್ ಸೆಟ್
ಬೇರೆ ಲೇಔಟ್ ನಾವೇನೋ
ಗೃಹ ನಿರ್ಮಾಣ ಸಂಘದಲ್ಲಿ ಒರಿಜಿನಲ್ ಆಗಿ
ತಗೊಂಡಾಗ 20 ವರ್ಷ ಆಯ್ತು.
ಅದೇ ಅಮೌಂಟ್ಗೆ ನಾವು ಯಾವತ್ತು ಅಲ್ಲೇ ಸೈಟ್ ಸಿಗ್ತಾ ಇತ್ತು ನನಗೆ. ಪ್ರಾಬ್ಲಮ್ ಆಯ್ತಲ್ವಾ?
ನಮ್ಮ ಖಾತೆ ಆಗಿದೆ, ಎಲ್ಲ ಆಗಿದೆ,
ಕಂದಾಯ ಕಟ್ಟಿದ್ದು ಒಂದು ವರ್ಷ ಎಲ್ಲ ಆಗಿದೆ. ಆದ್ರೂ ಇದ್ರ ಬಗ್ಗೆ ತೀರ್ಮಾನ ಆಗಿಲ್ಲ ಅಂದ್ರೆ ಲಾಸ್ಟ್ ಇಯರ್ ಸಭೆಯಲ್ಲಿ ಹೇಳಿದ್ರಿ ಸರ್, ನೀವೆಲ್ಲ ನಮ್ ರಿಜಿಸ್ಟ್ರೇಷನ್ ವಾಪಸ್ ಕೊಡಿ, ನಾವು ಮಾಡ್ಕೊಡ್ತೀವಿ ಅಂತ. ಈಗಾಗಲೇ ತಮ್ಮ ಗಮನಕ್ಕೆ ತಂದಿದ್ವಿ, ನಾವು ರಿಜಿಸ್ಟ್ರೇಷನ್ಗೆ
ರದ್ದು ಮಾಡಿ ಅಂತ ಲೆಟರ್ ಕೊಟ್ಟಿದ್ವಿ. ಅದು ಇದ್ರ ಬಗ್ಗೆ ಒಂದು ವರ್ಷದಿಂದ ಏನು
ಅಣ್ಣ ಒಂದ್ ನಿಮಿಷ ರೆಡ್ಡಪ್ಪ ಸರ್, ರೆಡ್ಡಪ್ಪ ಸರ್, ಒಂದೇ ಒಂದ್ ನಿಮಿಷ ರೆಡ್ಡಪ್ಪ ಸರ್.
ತೀರ್ಮಾನ ಇಲ್ಲ.
ಹೇಳಿದಾಗೆಲ್ಲ ಒಂದು ವರ್ಷ, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಅಲ್ಲ ಅಲ್ಲ ಸರ್, ಒಂದೇ ಒಂದು
ಅಂತೀರಾ ಸರ್ ಅಷ್ಟೇ.
ಸರ್, ನನಗೆ ಒಂದು ಡೌಟು.
ಇದ್ರ ಬಗ್ಗೆ ಕೇಸ್ ಇರೋದು ಯಾವ್ದ್ರ ಬಗ್ಗೆ
ಸರ್ ಹೇಳಿ.
ಮೈಕ್ ಆಫ್ ಮಾಡಿ.
ನಾನು ಈ ಖಾತೆ ಸರ್ ಇರಿ.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ರೆಡ್ಡಪ್ಪ ಸರ್, ಎಂಟೈರ್ ಪಿಕ್ಚರ್ ನಿಮ್ಗೆ ಹೇಳ್ತೀನಿ ನಾನು, ಎಂಟೈರ್ ಪಿಕ್ಚರ್ ಹೇಳ್ತೀನಿ.
ಸರ್, ನನ್ನ ಅಹವಾಲ್ ಕೇಳ್ಬಿಡಿ
ದಯವಿಟ್ಟು ಒಂದ್ ನಿಮಿಷ. ಅಲ್ಲ, ಎಷ್ಟು ಹೇಳು, ಅದು ಒಂದ್ ಹೇಳ್ತೀನಿ, ದಯವಿಟ್ಟು ರಿಕ್ವೆಸ್ಟ್.
ಸರ್, ನನ್ನ ಅಹವಾಲ್ ಕೇಳಿ.
ಎಂಟೈರ್ ರದ್ದಾಗಿ, ಖಾತಾಗಿ ಖಾತೆ ರದ್ದಾಗ್ಬಿಡುತ್ತೆ. ಒಂದು
ಈಗಾಗಲೇ ಕಂದಾಯ ಕಟ್ಟಿದ್ವಲ್ಲ ನಾವು ಒಂದು ವರ್ಷ, ಮತ್ತೆ ನಾವೇನ್ ಮಾಡ್ಬೇಕು ಇವಾಗ?
ರದ್ದಾಗಿ, ಎಲ್ಲ ರದ್ದಾಗಿದೆ ಅಣ್ಣ, ಎಲ್ಲ ರದ್ದಾಗಿದೆ.
ನಮ್ ದುಡ್ಡು ಇಲ್ಲ, ಜಮೀನು ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ?
ಆಪ್ಷನ್ ಗೊತ್ತಾ? ಅಲ್ಲ ಅಲ್ಲ ಅಲ್ಲ, ಆಪ್ಷನ್ ಅವಕಾಶ ಅಂತ ಹೆಂಗ್ ಗೊತ್ತಾ? ಈ ಕೆಲವರು ನಮ್ ದುಡ್ಡು ಕೊಡಿ ಅಂತ ಹೇಳಿದಾರೆ. ಒಂದ್ ನಿಮಿಷ, ಅದಕ್ಕೆ ಆಪ್ಷನ್ ಮಾಡಿ ಕಂಪ್ಲೀಟ್ ಎಲ್ಲ ಖಾತೆ ರದ್ದು ಮಾಡ್ಕೊಡ್ತಾರೆ, ರಿಜಿಸ್ಟರ್ ಮಾಡ್ಕೊಡೋಣ. ಮೂರನೇ 6 ಎಕರೆ
ಮೈಕಲ್ಲೇ ಮಾತಾಡಿ, ಮೈಕಲ್ಲೇ
ಜಮೀನು ಖಾತೆ ರದ್ದಾಗ್ಬಿಟ್ಟು 6 ಎಕರೆ ಜಮೀನು ನಮಗೆ
ಇದೆ. ಆದ್ರೆ ನೀವು 193 ಸೈಟ್ ಮಾಡಿ ಕೊಟ್ಟಿದ್ರಲ್ವಾ, ಅದಕ್ಕೆ ಸದಸ್ಯರಿಗೆ ಮೋಸ ಮಾಡಿದ್ರಲ್ವಾ?
ಅಣ್ಣ ಆಗಿದೆ. ದಯವಿಟ್ಟು ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ.
ಆವತ್ತು ಅದೇ ರೇಟ್ಗೆ ನಮ್ಗೆ
ದಯವಿಟ್ಟು ಅದ್ರ ಬಗ್ಗೆ ಬೇಡ.
ಸೈಟ್ ಸಿಗ್ತಾ ಇತ್ತಲ್ವಾ?
ಹೆಂಗ್ ಗೊತ್ತಾ, ನಾನು
ಇವಾಗ ಸರ್, ನಾನು RTI
ಕೇಳಿದ್ದೆ ನಾನು.
ನಿಮ್ಮ ಉಳುವಾಡಿ PDO RTI ಕೇಳಿದ್ದೆ. ನಾನು ಬಿ ಖಾತೆ, ನಾನು ಈ ಖಾತೆ ಮಾಡ್ಕೊಡಂತ ಅಪ್ಲಿಕೇಶನ್ ಆಗಿದ್ದೆ. ಅವ್ರು ನನಗೆ ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕೇಸ್ ಇರೋದ್ರಿಂದ ನಾವು ನಿಮಗೆ ಬಿ ಖಾತೆ ಎ ಖಾತೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊಟ್ಟಿದ್ದಾರೆ ಅವರು. ನನಗೆ ಎಂಡೋಸ್ಮೆಂಟ್ ಇದೆ ನನ್ನ ಹತ್ರ.
ಏಕತೆ ಕೊಡಕ್ಕಾಗಲ್ಲ.
ಆದ್ರೆ
ಕೇಸ್ ಇದೆ ಅಂತ ಹೇಳಿದಾರೆ, ನಾನು ತಂದ್ಕೊಡ್ತೀನಿ ಬೇಕಾದ್ರೆ.
ಏಕತೆ ಬೇರೆ, ಬಿ ಖಾತೆ ಏಕತೆ ಕೊಡಕ್ಕಾಗಲ್ಲ. ಕೇಸ್ ನಿಮ್ಗೆ ಹೇಳು. JK Krishna sir ನಮ್ಗೆ ಕ್ವಶನ್ ಒಂದು ಎಲೆ ಕ್ವಶನ್ ಬಂತು, ಎಲೆ ಕ್ವಶನ್ ಬಂತು. 101 ಬದಲಾಗಿ 193 ಮಾಡಿದ ಎಲೆ ಕ್ವಶನ್ ಬಂತು. ಎಲೆ ಕ್ವಶನ್ ಬಂದಾಗ ಇಮಿಡಿಯೇಟ್ ಆಗಿ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಯುವ ಇಮಿಡಿಯೇಟ್ ಆಗಿ ಅದನ್ನ ರದ್ದು ಮಾಡಿ ಅಂತ ಬಂತು.
ಮೈಕ್ ಸರಿಯಾಗಿ ಆಗಿದೆ ಆಗಿದೆ.
ಅದಕ್ಕೆ ಯುವ ಕೋರ್ಟಲ್ಲಿ ಅದನ್ನ ಕೇಸ್ ಹಾಕೊಂಡು, ಯುವ ಕೋರ್ಟಲ್ಲಿ ಕೇಸ್ ಹಾಕೊಂಡ್ಬಿಟ್ಟು ಎಂಟೈರ್ ಖಾತೆ ರದ್ದು ಮಾಡಿದ್ರು. ಜಮೀನ್ ಹಂಗೆ ಇದೆ, ಖಾತೆ ರದ್ದಾಗಿದೆ ಅಷ್ಟೇ, ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ.
ಆಯ್ತು ಸರ್, ಆಯ್ತು ಆಯ್ತು. ಇವಾಗ ಸರ್ ಆಯ್ತು, ತಿಳಿಸಿದ್ದೀರಾ?
ಅಣ್ಣ ತಿಳಿಸಿದ್ದೀವಣ್ಣ ಎಲ್ಲ.
ಎಲ್ಲಿ ನಮ್ಗೆ ಏನು ಇನ್ಫಾರ್ಮೇಶನ್ ಇಲ್ವಲ್ಲ?
ಅಣ್ಣ ಅಣ್ಣ, ನೀವೇ ಮೀಟಿಂಗ್, 6 ಮೀಟಿಂಗ್ ನೀವೇ ಬಂದಿದ್ರಣ್ಣ, ನೀವೇ.
ಬಂದಿಲ್ಲ, ಇನ್ಫಾರ್ಮೇಶನ್ ಇಲ್ಲ.
ಅಣ್ಣ, ಮೀಟಿಂಗ್ ನಾವೇ
ಲಾಸ್ಟ್ ಇಯರ್ ಸಭೆ ಬಂದಿದ್ದೆ.
ನಾನು ಅಲ್ಲ, ನಾನು ಮೀಟಿಂಗ್ ಬಂದಿದ್ದು 41ನೇ ವಾರ್ಷಿಕ
ಲಾಸ್ಟ್ ಇಯರ್ ಅಲ್ಲ ಅಣ್ಣ, ಅಣ್ಣ 6 ಸಭೆ ಮಾಡಿದೀವಿ. ನಿಮ್ ರೆಕಾರ್ಡ್ ನಮ್ಮ ಹತ್ರ ಇದೆ, 6 ಸಭೆ ನಿಮ್ ರೆಕಾರ್ಡ್ ನಮ್ಮ ಹತ್ರ ಇದೆ.
ಸಮಾವೇಶಕ್ಕೆ ನಾನು ಬಂದಿದ್ದೆ.
ಹ್ಞೂ
ಆಮೇಲೆ ನಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್
ಯಾವುದೂ ಇಲ್ಲ.
ಅಣ್ಣ, ನಾನು ವಾಟ್ಸಪ್ ಕೂಡ ಹಾಕಿ, ಎಲ್ರಿಗೂ ಹಾಕಿ, ವಾಟ್ಸಪ್ ಅಲ್ಲಿ ಹಾಕಿದ್ದೀನಿ.
ಅಲ್ಲ ಸರ್, ನನಗೆ ಸರ್
ಇನ್ಫಾರ್ಮೇಶನ್ ಬಂದಿಲ್ಲ
ಖಾತೆ ರದ್ದಾಗಿಲ್ಲ, ನಾನು ವಾಟ್ಸಪ್ ಅಲ್ಲಿ ಹಾಕಿದ್ದೇನೆ, ವಾಟ್ಸಪ್ ಎಲ್ರಿಗೂ ಗ್ರೂಪ್ಗೆಲ್ಲ ಹಾಕಿದ್ದೇನೆ ಅಣ್ಣ.
ದಯವಿಟ್ಟು
ವಾಟ್ಸಪ್ ರದ್ದಾಗಿದೆ.
ನಿಜವಾಗ್ಲೂ. ದಯವಿಟ್ಟು ನನಗೆ ಅದೇನಾಗುತ್ತೋ
ಮೀಟಿಂಗ್
ಯಾವಾಗ ಕ್ರಮ ತಗೊಂತೀರಿ ಸರ್ ಇದ್ರ ಬಗ್ಗೆ?
ಮತ್ತೆ ಲಾಯರ್ ಶ್ರೀನಿವಾಸ್ ಸರ್ ಒಂದು ಮಾತಂದ್ರು.
ದಯವಿಟ್ಟು ಸ್ವಲ್ಪ ಬೇಗ.
ಅವ್ರೇನಂದ್ರೆ, ಈಗ 120 130 ಸೈಟ್ ಆಸ್ ಪರ್ ನಮ್ಮ ಪ್ರೆಸೆಂಟ್ ಇದ್ರ ಪ್ರಕಾರ ಆಗುತ್ತೆ. ಆ ಸೈಟ್ಸ್ ಆಗುತ್ತೆ. ಆ ಸೈಟ್ಗೆ ಏನ್ ಮಾಡಂದ್ರೆ, ನಾವು ಸುಮಾರು ಜನ ನಮಗೆ ಸೈಟೇ ಬೇಕು ಅಂತ ಡಿಮ್ಯಾಂಡ್ ಇದೆ. ಇನ್ ಕೆಲವು ದುಡ್ಡು ಬೇಕು ಅಂತ, ದುಡ್ಡಿಗೆ ಒಂದು ರೇಟ್ ಎಲ್ಲರೂ ಸೇರಿ ಒಂದು ರೇಟ್ ಫಿಕ್ಸ್ ಮಾಡ್ಕೊಳ್ಳೋಣ. 15 ಲಕ್ಷ ಎಷ್ಟೋ ಒಂದು ರೇಟ್ ಫಿಕ್ಸ್ ಮಾಡ್ಕೊಳ್ಳೋಣ. ಉಳಿದಿರೋ ದುಡ್ಡು ಅವ್ರು ಕೊಟ್ಬಿಡೋದು, ಮತ್ತೆ ಉಳಿದಿರೋ ಅಮೌಂಟ್ ಅನ್ನ ಈಗ ಡೆವಲಪ್ಮೆಂಟ್ಗೆ ಹಾಕೋಣ, ಎಲ್ಲರೂ ಡೆವಲಪ್ಮೆಂಟ್ಗೆ ಹಾಕೊಂಡ್ಬಿಟ್ಟು ಮತ್ತೆ ಆಸ್ ಪರ್ ನಾಮ್ಸ್ ಪ್ರಕಾರ ಮಾಡ್ಬಿಟ್ಟು ವಿತರಣೆ ಮಾಡ್ಕೊಳ್ಳೋಣ.
ಎಷ್ಟು ದಿವಸ ಆಗುತ್ತೆ ಸರ್?
ಮತ್ತೆ ಇನ್ನೊಂದು, ಮತ್ತೆ ಅಲ್ಲಿ ಯಾರಿಗೆ ಸೈಟ್ಸ್ ಲ್ಯಾಪ್ಸ್ ಆಗುತ್ತೋ ಅವ್ರಿಗೆ ನೆಕ್ಸ್ಟ್ ಲೆವೆಲ್ ಫಸ್ಟ್ ಪ್ರಿಯಾರಿಟಿ ಅವರಿಗೆ. ಅಲ್ಲ ಅಲ್ಲ ಅಲ್ಲಣ್ಣ, ಅಲ್ಲ ಇವೆಲ್ಲ ಪ್ರೋಸೆಸ್ ಆಗ್ಲೇಬೇಕಣ್ಣ, ಪ್ರೋಸೆಸ್.
ಲಾಸ್ಟ್ ಇಯರ್ ಇದೇ ಮಾತಾಡಿದ್ರಿ, ಲಾಸ್ಟ್ ಇಯರ್ ಇದೇ ಮಾತಾಡಿದ್ರಿ, ಲಾಸ್ಟ್ ಇಯರ್ ಇದೇ
ಅಣ್ಣ, ಹೆಂಗ್ ಗೊತ್ತಾ ಅಣ್ಣ, ಎರಡು ಸಾರಿ ನಾವು
ಅದೇ ರೇಟ್ ಕೊಡ್ತೀರಿ ನಿಮ್ಗೆ.
ಅಲ್ಲ, ನಾವು ಹೆಂಗ್ ಗೊತ್ತಾ, ನಾವು ಅದೇ ರೇಟ್ ಅಂದ್ರೆ ಇಲ್ಲಿ ನಾವು ಅದೇ ರೇಟ್ ಕೊಡೋದು ನಾವು ಈಗ
ಯಾಕೆ ಕೊಡಲ್ಲ ಸರ್?
ಅಲ್ಲ, ನಾವು ಅಮೌಂಟ್ ವಾಪಸ್ ಕೊಡ್ತೇವೆ.
ಬೇರೆ ಕಡೆ ಈಗ ಬೇರೆ ನೋಡಿ, ಇಲ್ಲಿ ಜಾಸ್ತಿ ಕೊಡಿ ಅಂದ್ರೆ.
193 ಸೈಟ್ ಮಾಡಿದ್ದೀರಲ್ಲ, ನೀವೆಲ್ಲ ಅಫಿಷಿಯಲ್ಸ್ ತಾನೆ? ಕಳ್ರೇನಲ್ವಲ್ಲ? 193 ಸೈಟ್ ಅಲ್ಲ, ನೀವು 130 ಸೈಟ್ 193 ಹೆಂಗ್ ಮಾಡಿದ್ರೆ?
101 ಸೈಟ್ ಇರೋದು.
ಇದ್ದೀರಾ? ಏ, ನಿಮ್ ಬುದ್ಧಿ ಇಲ್ವಾ ಅಷ್ಟ್ ಮಟ್ಟಿಗೆ? ಸಂಘದವ್ರಿಗೆ ಅಧಿಕಾರ ಬೇಕು, ಹೂನಾರ ಹಾಕ್ಸ್ಕೋಬೇಕು, ಸಾಲು ಹಾಕ್ಸ್ಕೋಬೇಕು, ಒಳ್ಳೆ ಕೆಲಸ ಮಾಡ್ಬೇಕು ಅನ್ನೋ ಜ್ಞಾನನೇ ಇಲ್ವಾ ಇವ್ರಿಗೆ? ಅಲ್ಲ, 193 ಸೈಟ್ ಹೆಂಗ್ ಮಾಡಿದ್ರಿ ನೀವು? ಹೊಟ್ಟೆಗೆ ಏನ್ ತಿಂತೀರಾ?
ಆಗಿದೆ ಅಣ್ಣ,
DC approval ಕೊಟ್ಟಿರೋದು 101 ಸೈಟ್ಗೆ. ನೀವು 193 ಹೆಂಗ್ ಮಾಡ್ತೀರಾ? ಯಾವ ಆಧಾರದ ಮೇಲೆ ಮಾಡಿದ್ದೀರಾ ನೀವು?
ಹಿಂದೆ ಮಾಡಿದ್ದಾರೆ, ನಾವೇ ಮಾಡಿಲ್ಲ.
ಹಿಂದೆ ಮಾಡಿರೋದು ಅಲ್ಲ, ಹಿಂದೆ ಮಾಡಿರೋದು.
2007 ಮಾಡಿರೋದು ಸರ್ಕಾರ ನೌಕರರೇ, ನಾವು ಯಾವಾಗ ಮಾಡಿಲ್ಲ. 2007 ಅಲ್ಲ ಸರ್, ಅಲ್ಲ ಅಲ್ಲ, ನಾವು ಪ್ರಯತ್ನ ಮಾಡ್ತಾ ಇದೀವಿ, ನಾವು ಪ್ರಯತ್ನ ಮಾಡ್ತಾ ಇದೀವಿ.
ಸಂಘದ
ನಾವು ಪ್ರಯತ್ನ ಮಾಡ್ತಾ ಇದೀವಿ.
ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತಾ ಇದೀವಿ. 2007 ಆಗಿರೋದು,
ಈಗ ಆಗಿರೋದಲ್ಲ. ಈಗ ಹೊಸ ಹೊಸ ವಿಧಾನದಲ್ಲಿ ನಾವು ಲೇಔಟ್ಸ್ ಅನ್ನ ಮಾಡ್ತಾ ಇದೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಪ್ರಯತ್ನ ಮಾಡ್ತಾ ಇದೀವಿ. ಪ್ರಯತ್ನ ಮಾಡ್ತಾ ಇದ್ರು ಈಗ ಎಲ್ಲಾರು ಸೇರ್ಬೇಕು,
ಆದ್ರೂ ಸೇರ್ತಾ ಇಲ್ಲ.
ಈಗ
ಎಲ್ಲರೂ 190 ಜನ
ಸೇರ್ಸ್ಬೇಕು. ಒಂದು 70 ಜನ ಸೇರಿದ್ದಾರೆ. ಅವ್ರನ್ನೆಲ್ಲ ಸೇರಿಸಿ ಮಾತಾಡ್ತಾ ಇದೀವಿ. ಈಗ ಹಿಂದೆ ಮಾಡಿರೋದು.
ಕೋರ್ಟಲ್ಲಿ ಇದೆ.
ನಾವು ಪ್ರಯತ್ನ ಮಾಡ್ತಾ ಇದೀವಿ.
ನೀವು ಮಾಡಿಲ್ಲ ಅಂದ್ರೆ ಅವರು
ಅಲ್ಲ ಸರ್.
193 ಸೈಟ್ ಹೆಂಗ್ ಮಾಡ್ತಾರೆ?
ವಾಪಸ್
ತಪ್ಪು ಮಾಡಿರೋದು ನೀವು ತಾನೇ. ನೀವು ಮಾಡಿ ಪನಿಷ್ಮೆಂಟ್ ನಮಗೆ ಮಾಡಿದ್ರೆ
ಇವಾಗ ನಿಮ್ಮನ್ನ ತಾನೇ ಕೇಳೋದು.
ನಾಳೆ ದಿವಸ ನಾಲ್ಕನೇ ಸೈಟ್ ತೆಗೀರಿ ಆಯ್ಕೆ ಕೊಡ್ರಿ ಅದ್ರಲ್ಲಿ.
ಹೇಳ್ತಾನೆ, ಏನೋ ಮಾಡ್ತಾನೆ. ಇನ್ನೊಬ್ಬರು ಬಂದಾಗ ಕೆಲಸ ನೀವೇ.
ಯಾರು ಕೇಳಲ್ಲ, ಯಾರು ಮಾಡಲ್ಲ. ಮಾಡಿದ್ರೆ ನಮ್ಗೇನ್ ಸರ್ ತೊಂದ್ರೆ? ನೀವ್ ಹಾಕೊಳ್ಳಿ, ಸಂಘದವ್ರು ಹಾಕೊಳ್ಳಿ ನೀವು.
ಏನೇ ಮಾಡ್ಕೊಳ್ಳಿ ಬಿಡು, ನಿನ್ಗೇನಾ?
ನಮ್ದು ಅಲಾಟ್ಮೆಂಟ್ ನಾವು ಬೇರೆ ಕೊಟ್ಟಿದ್ದೀವಿ, ಅರ್ಥ ಆಗುತ್ತಾ?
ನಿನ್ಗ್ಯಾಕೆ? ಅವ್ರೇನೇ ಮಾಡ್ಕೊಳ್ಳೆ. అందరూ రేటు కొట్టాయంటారు చెప్తాను.
ಆ ಮಾತ್ರ ಹೇಳ್ಬಾರ್ದು ಸರ್.
ನಿಮ್ಗೆ ಸೈಟ್ ತಗೊಳ್ಳಿ ಅಂತಂದೆ, ನೀವು ಸೈಟ್ ತಗೊಳ್ಳಿ ಅಂತಂದೆ, ನನ್ನ ಹತ್ರ ದುಡ್ಡಿಲ್ಲ, ನನ್ ದುಡ್ಡಿಲ್ಲ
ಕೇಳಿದ್ದು ಸೈಟ್ ಕೇಳಿಲ್ಲ. ಒಂದ್ ದಿವಸ ಹೇಳ್ತೀನಿ, ಹೇಳಲ್ಲ, ನಾನೇನು ಅಮಾಯಕನಲ್ಲ, ನಂಗೆ ಹೇಳ್ಬೇಡ್ರಿ.
ಏನ್ ಗೊತ್ತಾ?
ನಮ್ಮ ಪಾಪ ಸೈಟು ಎಲ್ಲ ಸುಳ್ಳು ಹೇಳೋದು.
ಅದು ಹೇಳೋಣ.
ಹೇಳು, ನನ್ಗೆ ಹೇಳ್ತೀಯ? ಏ, ನಾನು ಕೋಆಪರೇಟಿವ್ ಸೊಸೈಟಿಯಲ್ಲಿ ಇರೋದು, ನನಗೆ ಹೇಳ್ಬೇಡ್ರಿ, ನಂಗೆ ಹೇಳ್ಬೇಡ್ರಿ.
ಸಂತೋಷ ಸಂತೋಷ ಸಂತೋಷ.
ನಂಗೆ ಎಲ್ಲ ಬೋಗಸ್.
ಆಯ್ತು, ಬೋಗಸ್ ಅನ್ಕೊಳ್ಳಿ.
ನಿಮ್ಗೆ ಬೇಕಾ? ನಿಮ್ಗೆ ಬೇಕಾ ಹಂಚ್ಕೊಂತೀರಿ. ನಿಮ್ಗೆ ಸ್ವಂತ ಯಾರು ನೆಂಟಿದ್ದಾರೆ ಅವ್ರು ಹಂಚ್ಕೊಂತೀರಿ. ಎಲ್ಲಿ ನಮ್ಗೆ ಕೊಟ್ಟಿದ್ದೆ ಸೈಟು? ನನಗೆ 300 ಸದಸ್ಯರು.
ನೀವು
ನಾನು ಕೈ ಸೆಕ್ರೆಟರಿ ಕೇಳಿ 50,000 ಇಟ್ಕೊಂಡು ಕಟ್ಟಿದ್ದೀನಿ. ಕೊಡಿ. ನನ್ನ ಹತ್ರ ಸೈಟ್ ಇಲ್ಲ ಅಂತಾನೆ.
ನಿಧಾನ ಮಾತಾಡಿ, ಎಲ್ಲಿ ಕೇಳ್ತಾರೆ? ಒಂದ್ ನಿಮಿಷ ನಿಧಾನ ನಿಧಾನ ಮಾತಾಡಿ.
ನಾನು 50,000 ಇಸ್ಕೊಂಡು ಹೋದೆ.
ಡ್ಯಾನ್ಸ್ ಮಾಡಬೇಡಿ,
ಯಾವಾಗ? 2000 ಕಟ್ಟಿಸ್ಕೊಳ್ಳ ಸೆಕ್ರೆಟರಿ ಇಲ್ಲ ಅಂತಾನೆ.
ಡ್ಯಾನ್ಸ್ ಮಾಡಿ ಸಾಲ ಇದೆ. ಒಂದ್ ನಿಮಿಷ ನಿಧಾನ ನಿಧಾನ ಹೇಳೋದು ಕೇಳಿಸ್ಕೊಳ್ಳಿ ಫಸ್ಟ್.
ಆಮೇಲೆ
ಫಸ್ಟ್ ಕೇಳಿಸ್ಕೊಳ್ಳಿ. ನಾವು ಜಮೀನ್ ತಗೊಂಡಿದ್ದು 2020 ಜಮೀನ್, 22 ಜಮೀನ್ ತಗೊಂಡಿದ್ದು. 2022 ಜಮೀನ್ ತಗೊಂಡು 23ರಲ್ಲಿ ಕನ್ವರ್ಷನ್ ಆಯ್ತು, ಮತ್ತೆ ಟೌನ್ ಪ್ಲಾನಿಂಗ್ ಆಯ್ತು. ಅದು ಆಕ್ಚುಲಿ ನಮ್ಮ ಪ್ರೊಸೆಸ್ ಸ್ಟಾರ್ಟ್ ಆಗಿ 1.5 ವರ್ಷ ಮೊದಲೇ ಅದು ಕ್ಲಿಯರ್ ಆಗಿತ್ತು. ಇವ್ರು ಕ್ಲಿಯರ್ ಆಗ್ಬಿಟ್ಟು 3 ಕಂತ ಆಗೋಗಿದೆ, ಕ್ಲಿಯರ್ ಆಗಿತ್ತು.
ಯಾರು ನೋಟಿಸ್ ಕೊಟ್ಟಿದ್ದೀರಿ? ಅದು ಯಾರು ಕೊಟ್ಟಿದ್ದೀರಿ? ಇದು ಯಾವ್ದಲ್ಲಮ್ಮ? ಯಾರು ಕೊಟ್ಟಿದ್ದೀರಿ ನೀವು? ಯಾರು ಕೊಟ್ಟಿದ್ದೀರಿ ಹೇಳಿ? ಇದು ಯಾವ ಲೆಕ್ಕ ಕೊಟ್ಟಿದ್ದೀರಿ ನೀವು? ಯಾವ್ದೋ ಬುಕ್ನವ್ರು ಯಾರೋ ಕೊಡ್ತಾರೆ, ಅವ್ರು ಮಾತ್ರ ಅನೌನ್ಸ್ ಮಾಡ್ತೀನಿ. ಯಾಕಂದ್ರೆ ನಿಮ್ಗೆ ಹಂಚ್ಕೋಬೇಕಲ್ಲ ಇದು.
ಯಾವ್ದು ಯಾವ್ದು
ಯಾವ್ದೋ ಮಹಾಲಕ್ಷ್ಮಿ ಯಾವ್ದಾದ್ರು ಕಳ್ಸಿ, ಇದು ಕಳ್ಸಿಲ್ಲ.
ನೀವು ರೆಡಿಮೇಡ್ ಫುಡ್ ತರ ಮಾತಾಡಬೇಡಿ. ರೆಡಿಮೇಡ್ ಫುಡ್ ತರ ಮತ್ತೆ ಸ್ವಂತ ಮಾತಾಡಿ. ನೀವು ಬೇರೆ ಯಾರೋ ಫೋರ್ಸ್ ಮೇಲೆ ಮಾತಾಡಬೇಡಿ, ನೀವು ಸ್ವಂತ ಮಾತಾಡಿ, ಸ್ವಂತ ಬುದ್ಧಿ ಮಾತಾಡಿ.
ಏ ಸ್ವಾಮಿ, ನಾನೇನು ಅಮಾಯಕಲ್ಲ, ನಾನು ತಿಂತೀನಿ, ನನಗೆ ಬುದ್ಧಿ ಇಲ್ವಾ?
ರೆಡಿಮೇಡ್ ಫುಡ್ ಬೇಡ, ರೆಡಿಮೇಡ್ ಫುಡ್ ಬೇಡ.
ನಾನು ಅಮಾಯಕನಲ್ಲ.
ಸ್ವಂತ ಸ್ವಂತ ಮಾತಾಡಿ.
ಏನ್ ನಾನು ಅಮಾಯಕನೇನು?
ಯಾಕೆ ಸುಮ್ಮನೆ ಸ್ವಂತ ಮಾತಾಡಿ?
ಏ ಸ್ವಾಮಿ, ನಾನು ಇಲ್ಲಿ ಸೋತಿರೋ ಕ್ಯಾಂಡಿಡೇಟ್.
ಏನ್ ಪ್ರಯೋಜನ ಇಲ್ಲ, ಯೋಚನೆ ಮಾಡ್ಬೇಕು
ಸುಮ್ಮನೆ ಯಾಕೆ ನೀವು ಅವತ್ತು ಹೇಳಿಲ್ವಾ 2 ವರ್ಷ ಹಿಂದೆ?
ಸರ್.
ಈಗ ಏನಾಯ್ತು ಗೊತ್ತಾ?
ಆಯ್ತು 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 ಆಯ್ತು.
ನಾನು ಅಮಾಯಕನಿದ್ದಿದ್ದು ಅನಿಚ್ಕಟ್ಟ ಸೊಸೈಟಿಗೆ ಇದ್ದಿದ್ದು. ಅವತ್ತು ಕೇಳಿಲ್ವಂಗೆ ಅನಿಚ್ಕಟ್ಟ
Next next sir.
ಅವತ್ತು ನನ್ನ ಮೇಲೆ.
ಇಲ್ಲ,
ರೆಡಿ ಮಾಡ್ತೀರಣ್ಣ, ರೆಡಿ ಮಾಡ್ತೀರಣ್ಣ, ಅಣ್ಣ ಅಣ್ಣ, ದಯವಿಟ್ಟು ಒಂದ್ ಹೇಳ್ತೀನಿ, ಒಂದ್ ಹೇಳ್ತೀವಿ.
ಸಂಘದವ್ರು ಏನ್ ಮಾಡ್ತಾ ಇದ್ದೀರಾ? ಹಿಂದೆ ಇರ್ತಕ್ಕಂಥ ಸಂಘದವ್ರನ್ನೆಲ್ಲ ದಾಖಲೆ ಹೆಂಗ್ ದಾಖಲೆ ಸೈನ್ ಮಾಡ್ಕೊಂಡ್ರು?
ಬರ್ತೀನಿ, 10 ಮೀಟಿಂಗ್
ಸಮಸ್ಯೆ ಆಗಿದೆ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ತಪ್ಪು ಮಾಡಿರ್ತಕ್ಕಂಥ ತಪ್ಪಿಗೆ ನಮ್ಮ ಮೇಲೆ ಹಾಕ್ತಾ ಇದ್ದೀರಲ್ಲ ನೀವು ಅಂತ ಅಷ್ಟೇ ನಮ್ಗೆ.
ದಯವಿಟ್ಟು ನೀವು ಸಹಕರಿಸ್ಬೇಕು, ದಯವಿಟ್ಟು ಸಹಕರಿಸ್ಬೇಕು ನೀವು ಅಣ್ಣ.
ನಮ್ಮ ಮೇಲೆ ಯಾಕೆ ಹಾಕ್ತೀರಾ ನೀವು? ಬೇರೆ ಇದ್ರಲ್ಲಿ ನಾವು ಕೊಡ್ತೀವಿ ಅಂತೀರಲ್ಲ, ಅದೇ ರೇಟ್ ಕೊಡ್ತೀರಾ ನೀವು ಸೈಟ್ 1.5 ಲಕ್ಷಕ್ಕೆ?
ಅಣ್ಣ, ದಯವಿಟ್ಟು ಸಹಕರಿಸ್ಬೇಕು, ಮಾತಾಡ್ತೀವಿ ಅದ್ರ ಬಗ್ಗೆ. ನಾವೆಲ್ಲ ಚರ್ಚೆ ಮಾಡೋಣ.
ಮತ್ತೆ 30 ಲಕ್ಷ ಅಂತೀರಾ? ಎಲ್ಲ ಆಗಲ್ಲ ಸರ್, ನೀವು ಅನ್ಕೊಂಡ ಸುಲಭ ಅಲ್ಲ.
ಸರ್, ಸರ್ವೆ ನಂಬರ್ 60, 61, 62ರಲ್ಲಿ ಒಂದು ಇಶ್ಯೂ ಇದೆ. PTC ಇದೆ 60, 61ರಲ್ಲಿ. ಅದು ಸೂರ್ಯ ಸ್ಕೂಲ್ ಹಿಂಭಾಗದಲ್ಲಿ ಒಬ್ಬ ಸುಮಾರು ಜನ ಇದ್ದಾರೆ. ಅದು ಏನ್ ಸಮಸ್ಯೆ ಅಂದ್ರೆ, ಅದು PTCL case ಇತ್ತು. ಆಕ್ಚುಲಿ ಆಗ 73 ಕನ್ವರ್ಷನ್ ಆಗಿರೋದು. ಆಗ ಆಕ್ಚುಲಿ PTC act ಬರ್ತಾ ಇಲ್ಲ. ಈಗ PTC
ಸಂಘ ಇದನ್ನ ಮಾಡ್ತಕ್ಕಂಥದ್ದು ಅಂತ ಅದೇ ಬೇರೆಯವರ ಹೆಸರಲ್ಲಿ ದುಡ್ಡು ಕಟ್ಸ್ಕೊಳ್ಳೋದು, ಬೇರೆಯವ್ರಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ದುಡ್ಡು, ಅದು ಸಂಘದ ಸದಸ್ಯರು ಅಲ್ಲದವರಿಗೆ ನೋಂದಣಿ ಮಾಡ್ಕೊಡೋದು.
ಏನ್ ಮಾಡ್ತೀವಿ ಅಣ್ಣ, ಏನ್ ಮಾಡ್ತೀವಿ ಅಣ್ಣ? ಈಗ ನೀವು ದುಡ್ಡು ಕಟ್ಟಿರ್ತೀರಾ, ನೀವು ದುಡ್ಡು ಕಟ್ಟಿರ್ತೀರಾ, ಆಯ್ತು ಆಯ್ತು. ಈಗ ನೀವು ಎಕ್ಸಾಮ್ ನೀವು ದುಡ್ಡು ಕಟ್ಟಿರ್ತೀರ, ಎಕ್ಸಾಮ್ ದುಡ್ಡು ಕಟ್ಟಿರ್ತೀರಿ. ನಿಮ್ಮ ಮತ್ತೆ ಮಗಳಿಗೋ ಅಕ್ಕ ಅವ್ರಿಗೆ ಯಾರ ಹೆಸರು ಹೇಳ್ತೀರಾ, ಅವ್ರ ಹೆಸರು ಏನ್ ರಿಕ್ವೆಸ್ಟ್ ಮಾಡ್ಬೇಕು ಹೇಳ್ತೀವಿ. ಕೋರ್ಟ್ ಅಲ್ಲಿ ಅಲ್ಲಪ್ಪ, ಕೋರ್ಟ್ ವಂಶವೃಕ್ಷ ತಗೊಂಡು ಪಾಯಿಂಟ್ ಫಸ್ಟ್ ಪಾಯಿಂಟ್ ಫೋರ್ ಅರ್ಥ ಮಾಡ್ಕೊಳ್ಳಿ, ಪೂರ್ತಿ ಅರ್ಥ ಮಾಡ್ಕೊಳ್ಳಿ ಫಸ್ಟ್ ಸರ್.
ಸೈಟ್ ಕೊಡಿ ಸರ್, ನಾನು ರಿಕ್ವೆಸ್ಟ್, ನಿಮ್ ಕಾಲು ಇಟ್ಕೊಳ್ತೀನಿ, ನಿಮ್ ಕಾಲು ಇಟ್ಕೊಳ್ತೀನಿ, ನನ್ಗೊಂದು ಸೈಟ್ ಕೊಡಿ ಸರ್. ಅಲ್ಲ, ನನ್ಗೊಂದು ಸೈಟ್ ಕೊಡಿ ಸರ್, ನಿಮ್ ಕಾಲು ಇಟ್ಕೊಳ್ತೀನಿ.
ವಂಶವೃಕ್ಷ ತಗೊಂಡು
ಅಲ್ಲ, ಎಲ್ಲ 15 ನಿರ್ದೇಶಕರ ಕಾಲು ಇಟ್ಕೊಳ್ತೀನಿ, ನನ್ಗೊಂದು ಸೈಟ್ ಕೊಡಿ.
ಕೋರ್ಟ್ ಅಫಿಡವಿಟ್ ತಗೊಂಡು ತಗೊಂತೀವಿ, ಅದು ಅವಕಾಶ ಇದೆ, ಅದು ಅವಕಾಶ ಇದೆ. ನಾವು ಹಂಗೆ ಹೋದ್ರೆ ಸೊಸೈಟಿ ನಡೆಯಲ್ಲ, ಹಂಗೆ ಹೋದ್ರೆ ನಡೆಯಲ್ಲ.
ಏನ್ ಹೇಳ್ತೀರಾ ರೀ? ಓ ಹಂಗೆ ಅಲ್ಲ, ಯಾವ ಹೋಗ್ಲಿ, ಇಷ್ಟು
ನಾವು ವರ್ಷ ಇದೆ
ನಡೆಯಲ್ಲ, ಯಾರು ಜಮೀನ್ ಕೊಡಲ್ಲ.
ನಿವೇಶನಗಳನ್ನು ಮಾಡಿದ್ದೀರಾ, ಯಾವ ನಿವೇಶನ ಕ್ಲಿಯರ್ ಕಟ್ ಆಗಿದೆ ಹೇಳ್ರಿ?
ಎಲ್ಲ ಕ್ಲಿಯರ್ ಆಗಿದೆ.
ಯಾವ ನಿವೇಶನ ಕ್ಲಿಯರ್ ಕಟ್ ಆಗಿದೆ?
ಮೊದಲಿಂದ ಅಷ್ಟೇ.
ಕೈ ಎತ್ರಿ.
ಒಂದೇ ಒಂದು ಪಾಯಿಂಟ್ ಏನ್ ಗೊತ್ತಾ ಸರ್, ನೀವಿಲ್ಲ ಅಂದ್ರೆ ಇರಲ್ಲ ನಮ್ಮ ಮನ್ಸಿಗೆ ಇದೆ ಅಂದ್ರೆ ಒಂದು ಪ್ರಾಮಾಣಿಕವಾಗಿ ಹೇಳ್ತೇನೆ ಸರ್.
ಅಲ್ಲ, ಇಷ್ಟು ನಿವೇಶನಗಳ ಪೈಕಿ ಯಾವುದು ಕ್ಲಿಯರ್ ಕಟ್ ಒಂದು ಇಲ್ಲ ಗೊತ್ತಾ? 1 ರೂಪಾಯಿ ಲಾಭಾಂಶ ಬಂದಿದ್ಯಾ?
ಸರ್, ಒಂದು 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 ನಾವು ಪ್ರಾಮಾಣಿಕವಾಗಿ ಹೇಳ್ತೇವೆ.
1 ರೂಪಾಯಿ ಲಾಭಾಂಶ ತೋರಿಸಿದ್ದೀರಾ ನೀವು?
ಒಂದು ನಿಮಿಷ. ಆಯ್ತು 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 ಆಯ್ತು.
ಏನಕ್ಕೆ ಸಂಘ ನಡೆಸಬೇಕು? ನೋಡಿದ್ರೆ ಓ ಚಿಂತಾಮಣಿ ಸಂಘ ಹಂಗೆ ಹಿಂಗೆ ಹೇಳ್ಕೊಳ್ಳೋದಕ್ಕಷ್ಟೇ,
ಈಗಲೂ 100% ಈಗಲೂ ಇದೆ, ಈಗಲೂ ಇದೆ.
ಆಗಿರೋರ್ಗೆ ಆಗಿದೆ ಲಾಭ.
ಹೇಳ್ಕೊಳ್ಳೋದಕ್ಕೆ ಅಷ್ಟೇ. 1 ರೂಪಾಯಿ ಲಾಭಾಂಶ ಎಲ್ಲಿ ತೋರಿಸಿದ್ದೀರಾ?
ಆಯ್ತು, ಈಗಲೂ ಇದೆ. ಆಯ್ತು ಆಯ್ತು. ನಿಮಗೆ
ಯಾವ ಸದಸ್ಯರು ಕೊಟ್ಟಿದ್ದೀರಾ ಲಾಭಾಂಶ ಅಂತೇಳಿ?
ಯಾಕೆ ಏನು ಒಂದು ನಿಮಿಷ ಆಯ್ತು
ಏನ್ ಮಾಡಿದ್ದೀರಾ ನೀವು ಲಾಭಾಂಶ ಅಂತ? ಹೌದು, ಏನ್ ಮಾಡಿದ್ದೀರಾ ಹೇಳ್ರಿ? ಸಂಘ ಒಳ್ಳೇದು ಒಳ್ಳೇದು ಅಂತ ಅಷ್ಟೇ. ಒಳಗಡೆ ಹೋದ್ರೆ ಅದರಲ್ಲಿ ಇರ್ತಕ್ಕಂಥ ಹುಳುಗಳು ನೋಡಕ್ಕೆ ಆಗಲ್ಲ.
ಆಯ್ತು ಸರ್. ಒಂದಂತೂ ನಾನು ಅತ್ಯಂತ ಹೆಮ್ಮೆಯಿಂದ.